ಡೆವಿಲ್ ಶೂಟಿಂಗ್ ಆಗಿ Thailand ಗೆ ಹೊರಟಿದ್ದಾರೆ ಡಿ ಬಾಸ್. ಚಿತ್ರತಂಡದ ಜೊತೆ ಡೆವಿಲ್ ಚಿತ್ರೀಕರಣಕ್ಕೆ ತೆರಳಿದ್ದಾರೆ Darshan ಅವರು. ಇನ್ನು ಏರ್ಪೋರ್ಟ್ನಲ್ಲಿ Darshan ಅವರು ಫ್ಯಾಮಿಲಿ ಜೊತೆ ಕಾಣಿಸಿಕೊಂಡಿದ್ದಾರೆ. 11 ದಿನಗಳ ಕಾಲ Thailand ನಲ್ಲಿ ಡೆವಿಲ್ ಚಿತ್ರದ ಚಿತ್ರೀಕರಣ ನಡೆಯುತ್ತೆ. ನಿನ್ನೆ ರಾತ್ರಿ Thailand ಗೆ ಹೋಗಿದ್ದಾರೆ Darshan ಮತ್ತು ಇಡೀ ಡೆವಿಲ್ ಚಿತ್ರತಂಡ. ಕೊಲೆಯ ಆರೋಪದ ನಂತರ ಮೊದಲ ಬಾರಿಗೆ Darshan ಅವರು ವಿದೇಶ ಪ್ರಯಾಣವನ್ನ ಕೈಗೊಂಡಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ, ಮಗ ವಿನೀಶ್ ಕೂಡ Darshan ಗೆ Thailand ಈ ಚಿತ್ರೀಕರಣದಲ್ಲಿ ಸಾಥ್ ಕೊಡ್ತಿದ್ದಾರೆ. Thailand ನಲ್ಲಿ Darshan ಅವರ ಡೆವಿಲ್ ಸಿನಿಮಾದ ಕೊನೆ ಹಂತದ ಶೂಟಿಂಗ್ಗಳಾಗತ್ತೆ. ಹಾಡುಗಳ ಚಿತ್ರೀಕರಣ ಹಾಗೂ ಒಂದು ಸಾಹಸ ದೃಶ್ಯದ ಒಂದು ಆಕ್ಷನ್ ಸೀಕ್ವೆನ್ಸ್ ಕೂಡ ಶೂಟಿಂಗ್ ನಡೆಯುತ್ತಲ್ಲಿ. ಇದು ಮುಗಿದ್ರೆ ಡೆವಿಲ್ ಗುಂಬಳಕಾಯಿ ಹೊಡೆಯೋದು ಫಿಕ್ಸು, ಇನ್ನೇನು ತೆರೆಗೆ ಬರಬೇಕಷ್ಟೇ. ಇದೇ ವರ್ಷ ಡೆವಿಲ್ ಥಿಯೇಟರ್ಗೆ ಎಂಟ್ರಿ ಕೊಡೋದು ಗ್ಯಾರಂಟಿ. ಎಸ್, ನೋಡ್ತಾ ಇದೀವಲ್ಲ ದೃಶ್ಯ. 11 ದಿನಗಳ ಕಾಲ Thailand ನಲ್ಲಿ ಚಿತ್ರೀಕರಣ ಆಗತ್ತೆ ಡೆವಿಲ್ ಚಿತ್ರ. ಯಾವಾಗಲೂ ರಿಲೀಸ್ ಆಗಬೇಕಿತ್ತು, ಬಟ್ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗ್ತಾರೆ, ಅದಾದ್ಮೇಲೆ ಜಾಮೀನನ್ನ ಪಡ್ಕೊಂಡು ಹೊರಗೆ ಬರ್ತಾರೆ. ಅದಾದ್ಮೇಲೆ ಈಗ ವಿದೇಶಕ್ಕೆ ತೆರಳುತ್ತಿದ್ದಾರೆ. ಏರ್ಪೋರ್ಟ್ನಲ್ಲಿ ಕಂಡು ಬಂದಿರುವಂತಹ ದೃಶ್ಯ ಇದು. ಏರ್ಪೋರ್ಟ್ನಲ್ಲಿ Darshan ಅವರಿದ್ದಾರೆ, ಡೆವಿಲ್ ಚಿತ್ರತಂಡದ ಇತರರಿದ್ದಾರೆ. ಬಹಳ ಪ್ರಮುಖವಾಗಿ Darshan ಅವರ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಪುತ್ರ ವಿನೀಶ್ ಕೂಡ ಸಾಥ್ ಕೊಟ್ಟಿದ್ದಾರೆ. ಜೈಲುವಾಸ ನೋಡಿದ್ರು, ಅದಾದ್ಮೇಲೆ ಆಚೆ ಬಂದ್ರು, ಆಸ್ಪತ್ರೆಗೆ ಹೋಗಿದ್ರು, ಬೆನ್ನೋವು, ಚಿಕಿತ್ಸೆ ಅವೆಲ್ಲದ ನಂತರ ಈಗ ಚಿತ್ರದ ಚಿತ್ರೀಕರಣದ ಸಲುವಾಗಿ ಕೋರ್ಟಿಂದ ಅನುಮತಿಯನ್ನ ಪಡ್ಕೊಂಡು ಆರಂಭಿಕವಾಗಿ ದಿನಾಂಕದ ವಿಚಾರವಾಗಿಯೂ ಕೂಡ ಮರು ಅರ್ಜಿ ಹಾಕ್ತಾರೆ. ಅದಾದ್ಮೇಲೆ ಕೋರ್ಟ್ ಅನುಮತಿಯ ಮೇರೆಗೆ ಮೊದಲ ಬಾರಿಗೆ ಎಲ್ಲ ಪ್ರಕರಣ ಆದ್ಮೇಲೆ ಮೊಟ್ಟ ಮೊದಲ ಬಾರಿಗೆ ಈಗ ವಿದೇಶಕ್ಕೆ ಹೋಗ್ತಿದ್ದಾರೆ, Thailand ಗೆ. Thailand ಗೆ ಹೋಗಿ ಅಲ್ಲಿ ಡೆವಿಲ್ ಚಿತ್ರದ ಒಂದು ಡ್ಯಾನ್ಸು, ಆ ಒಂದು ಸೀಕ್ವೆನ್ಸ್ ಅಂದ್ರೆ ಆಕ್ಷನ್ ಸೀಕ್ವೆನ್ಸ್ಗಳೆಲ್ಲ ಪೆಂಡಿಂಗ್ ಇದೆಯಂತೆ. ಆ ಚಿತ್ರೀಕರಣವನ್ನ ಮಾಡೋದಕ್ಕೆ ಸದ್ಯ ಚಿತ್ರತಂಡ ಹೋಗಿದೆ. ಇದು ಏರ್ಪೋರ್ಟ್ನಲ್ಲಿ ಕಂಡು ಬಂದಿರುವಂತಹ ದೃಶ್ಯ ಇದು. ಏರ್ಪೋರ್ಟ್ನಲ್ಲಿ ಕೂತಿದ್ದಾರೆ Darshan ಅವರು. Darshan ಅವರ ಜೊತೆಯಲ್ಲಿ ಅವರ ಪತ್ನಿ ಇದ್ದಾರೆ, ಪುತ್ರ ವಿನೀಶ್ ಕೂಡ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಫಿಲ್ಮ್ ರಿಪೋರ್ಟರ್ ಕೀರ್ತಿ ಪಾಟೀಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಕೀರ್ತಿ ಪಾಟೀಲ್, ಈಗಾಗಲೇ ಡೆವಿಲ್ ಚಿತ್ರ ಯಾವಾಗಲೂ ರಿಲೀಸ್ ಆಗಬೇಕಿತ್ತು, ಬಟ್ ಈಗ ಬೇರೆ ಬೇರೆ ಪ್ರಕರಣದಿಂದಾಗಿ ಹಿಂಗ ಆಯ್ತು. ಸದ್ಯ ಯಾವ್ಯಾವ ಚಿತ್ರೀಕರಣ ಯಾವ್ಯಾವ ಸೀಕ್ವೆನ್ಸ್ಗಳೆಲ್ಲ ಆಗುತ್ತೆ, ಎಷ್ಟು ದಿನ ಅಲ್ಲಿ ಇರ್ತಾರೆ, ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ ಕೀರ್ತಿ.
ಅಖಿಲೇಶ್, ಈಗಾಗಲೇ Darshan ಅವರು ಅಭಿನಯಿಸ್ತಿರುವಂತಹ the most anticipated devil ಸಿನಿಮಾದ ಅರ್ಧಭಾಗದಷ್ಟು ಎಲ್ಲ ಶೂಟಿಂಗ್ ಕೂಡ ಈಗಾಗಲೇ ಆಗಿರುವಂಥದ್ದು. ಅದರಲ್ಲಿ 70% ಆಫ್ ಶೂಟಿಂಗ್ ಎಲ್ಲವೂ ಕಂಪ್ಲೀಟ್ ಆಗಿದೆ. ಬೆಂಗಳೂರಲ್ಲಿ ಇತ್ತೀಚೆಗಷ್ಟೇ ಶೂಟಿಂಗ್ ನ ಕಂಪ್ಲೀಟ್ ಮಾಡಿ ಈಗ Thailand ಗೆ ಹೋಗ್ತಿರುವಂಥದ್ದು. ಅದರಲ್ಲಿ ಸಹ ವಿದೇಶಕ್ಕೆ ಮೊದಲನೇ ಬಾರಿ ಈಗ ಬಂದಾದ್ಮೇಲೆ Darshan and team, Devil team ಹೋಗ್ತಿರುವಂತದ್ದು. ಅದರಲ್ಲೂ ಸಹ ನಾವು ವಿಜುವಲ್ಸ್ ಅಲ್ಲಿ ನೋಡ್ಬೋದು, ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಸಾಕಷ್ಟು ವೈರಲ್ ಆಗ್ತಿದೆ Darshan ಅವರು Thailand ಹೋಗ್ತಿರುವಂತಹ ಒಂದು ವಿಡಿಯೋ. ಅದರಲ್ಲಿ Darshan ಅವರ ಪುತ್ರ ಅವರಿದ್ದಾರೆ, ಜೊತೆ ವಿನೀಶ್ ಇದ್ದಾರೆ, ಜೊತೆಗೆ ವಿಜಯಲಕ್ಷ್ಮಿ ಕೂಡ ಇರುವಂತದ್ದು. ಅಂದ್ರೆ Darshan ಅವರ ಆರೋಗ್ಯ ವಿಚಾರದಲ್ಲಿ ಅವರು ಸಹ ಅವ್ರ ಜೊತೆಗೆ Thailand ಗೆ ಹೋಗ್ತಿರುವಂತದ್ದು. ಅದರಲ್ಲೂ ಸಹ ವಿದೇಶದಲ್ಲಿ ಒಂದು ಸಾಂಗ್ ಶೂಟ್ ಇದೆ, ಒಂದು ರೊಮ್ಯಾಂಟಿಕ್ ಡುಯೆಟ್ ಸಾಂಗ್ ಶೂಟ್ ಅವರು ಇರ್ತಾರೆ. ಅವ್ರ ಜೊತೆಗೆ ನಾಯಕಿ ರಚನಾ ರೈ ಕೂಡ ಭಾಗಿಯಾಗ್ತಾರೆ. ಅದ್ರ ಜೊತೆಗೆ ಒಂದು ಸಾಹಸ ದೃಶ್ಯ ಒಂದ್ ಕೂಡ ಇರುವಂತದ್ದು. ಸೊ ಹೀಗಾಗಿ Darshan ಅವರಿಗೆ ಯಾವುದೇ ರೀತಿ ಅನಾನುಕೂಲ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರ ಫ್ಯಾಮಿಲಿ ಹೋಗ್ತಿರುವಂತದ್ದು. ಜೊತೆಗೆ ಒಂದಷ್ಟು ಕಾನೂನುಬದ್ಧವಾಗಿ ವಿದೇಶಕ್ಕೆ ಹೋಗ್ತಿರುವಂತದ್ದು, 11 ದಿನದಲ್ಲಿ ಮತ್ತೆ ವಾಪಸ್ಸು ಬರಬೇಕು, ಇಲ್ಲಿ ಮತ್ತೆ ಹಾಜರಾಗಬೇಕು ಅನ್ನುವಂಥದ್ದು ಕೂಡ ಅವರು ನಿಗದಿಯನ್ನ ಮಾಡ್ಕೊಂಡಿರುವಂತದ್ದು. ಒಟ್ಟಾರೆ Darshan ಅವರ ಡೆವಿಲ್ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನುವಂಥದ್ದು ಕಾಯ್ತಿರೋರ್ಗೆ ಮೋಷನ್ ಪೋಸ್ಟರ್ ಒಂದು ಸರ್ಪ್ರೈಸ್ ಲುಕ್ ಕೂಡ ಇನ್ನೇನು ರೀಸೆಂಟ್ ಆಗಿ ಬಿಡುಗಡೆ ಆಗುತ್ತೆ. 19ನೇ ತಾರೀಕು ಅತ್ತಿಬೆಲೆಯಲ್ಲಿ ಅಭಿಮಾನಿಗಳ ಸಮ್ಮುಖದಲ್ಲೇ ಈ ಒಂದು Darshan ಅವರ ಡೆವಿಲ್ ಮೋಷನ್ ಪೋಸ್ಟರ್ ರಾತ್ರಿ 8 ಗಂಟೆಗೆ ರಿಲೀಸ್ ಆಗುತ್ತೆ ಅನ್ನುವಂಥದ್ದನ್ನ Darshan ಅವರ ಅಭಿಮಾನಿಗಳು ತಮ್ಮ ಪೋಸ್ಟ್ ಮಾಡ್ಕೊಂಡಿರುವಂತದ್ದು ಸಾಮಾಜಿಕ ಜಾಲತಾಣದಲ್ಲಿ. ಜೊತೆಗೆ ಡೆವಿಲ್ ಟೀಮ್ ಕೂಡ ಅಧಿಕೃತವಾಗಿ ಅನೌನ್ಸ್ ಮಾಡಿರುವಂತದ್ದು. ಜೊತೆಗೆ 11 ದಿನ ಅದಾದ್ಮೇಲೆ ಡೆವಿಲ್ ಟೀಮ್ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳಿರ್ಬೋದು, ಡಬ್ಬಿಂಗ್ ಇರ್ಬೋದು, ಎಲ್ಲವೂ ಸಹ ಮುಗಿಸಿ ಸೆಪ್ಟೆಂಬರ್ ಅಂತ್ಯದಲ್ಲಿ ಇನ್ನೇನು ರಿಲೀಸ್ ಮಾಡ್ತಾರೆ ಅನ್ನುವಂಥದ್ದು ಮಾಹಿತಿ ಸಿಕ್ಕಿರುವಂಥದ್ದು. ಆದ್ರೆ ಅಧಿಕೃತವಾಗಿ ಏನ್ ಹೇಳ್ತಾರೆ ಡೆವಿಲ್ ಟೀಮ್ ಅವರು, ಯಾವಾಗ ರಿಲೀಸ್ ಮಾಡ್ತಾರೆ ಅನ್ನುವಂಥದ್ದು ಏನಾದ್ರೂ ಅಧಿಕೃತವಾಗಿ ತಿಳಿಸ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಅಖಿಲೇಶ್.
ಧನ್ಯವಾದಗಳು ಕೀರ್ತಿ ಪಾಟೀಲ್ ತಮ್ಮೆಲ್ಲ ಮಾಹಿತಿಗೆ.